ನಾನು ಆಲ್ಮೋಸ್ಟ್ ಎಲ್ಲರೂ ಅಪ್ರೋಚ್ ಮಾಡಿದ್ದೀವಿ, ಬೇರೆ ಬೇರೆ ಕಾರಣ ಹೇಳಿ ತಪ್ಪಿಸ್ಕೊಂಡಿದ್ದಾರೆ ಅಥವಾ ನಿಜವಾಗ್ಲೂ ಆ ಕಾರಣ ಇದೆಯೋ ಗೊತ್ತಿಲ್ಲ. ದೊಡ್ಡ ಹೆಸರು ಹೇಳಲೇಬೇಕಣ್ಣ ನಿಮಗೆ? ಹೇಳಲ್ಲ, ಹೆಸರು ಹೇಳಲ್ಲ. ದೊಡ್ಡವರು ಅನ್ನೋದು ಎಲ್ಲ ಗೊತ್ತಿದೆಯಾ ನಿಮಗೆ? ಇಲ್ಲ ಬೇಡ, ಹೆಸರೆಲ್ಲ ಹೇಳೋದು ಬೇಡ. ಅಯ್ಯೋ ಇಲ್ಲ, ಅವರು ಬ್ಯುಸಿ ಇರ್ಬೋದು ಸರ್. ನಾವು ನಮ್ಮ ಒಂದೇ ಆ್ಯಂಗಲಲ್ಲಿ ಯೋಚನೆ ಮಾಡೋದು ತಪ್ಪಾಗುತ್ತೆ. ನಾವು ಕೇಳೋ ಟೈಮಿಗೆ ಅವರು ಯಾವುದೋ ಬ್ಯುಸಿ ಇರ್ಬೋದು ಅಲ್ವಾ? ಸೊ ನಮಗೆ ಹಂಗೆ ಒಂದು ಪ್ರೊಡ್ಯೂಸರ್ಗೆ ಅವ್ರು ಹೊಸಬರು. ಈಗ ನಾನು ತುಂಬ ವರ್ಷ ಆಗಿದೆ ಇಂಡಸ್ಟ್ರಿಗೆ ಬಂದು, ನನ್ನ ಪರಿಚಯ ಆಲ್ಮೋಸ್ಟ್ ಕೆಲವರಿಗಿದೆ ನನಗೆ ಗೊತ್ತಿರೋ ಪ್ರಕಾರ. ಪ್ರೊಡ್ಯೂಸರ್ ಹೊಸಬರು, ಅವ್ರಿಗೆ ಒಂದೇ ಸಲ ಆತಂಕ ಆಗ್ಬಿಡುತ್ತೆ, ಏನಿದು ಯಾರು ನಮ್ಮ ಸಪೋರ್ಟಿಗೆ ಬರಲ್ವಾ, ಇಷ್ಟು ಬಜೆಟ್ ಹಾಕ್ಬಿಟ್ಟಿದ್ವಿ ಹೆಂಗಪ್ಪ ಅನ್ನೋದು ಒಂದು ಭಯ ಬಂದೇ ಬರುತ್ತೆ. ನಾವು ಅವ್ರಿಗೆ ಹಂಗೆ ಹೇಳಿಯೇ ಕರ್ಕೊಂಡು ಬಂದಿರ್ತೀವಿ, ಬನ್ನಿ ಸರ್ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಜೊತೆ ನಿಲ್ತಾರೆ ಅಂತ. ಲಿಟ್ರಲಿ ನಮಗೆ ಮಾಧ್ಯಮದವರು ಬಿಟ್ಟರೆ ನಾವು ಇಲ್ಲಿಯವರೆಗೆ ಕಂಟೆಂಟ್ ರಿಲೀಸ್ ಮಾಡ್ಕೊಂಡು ಬಂದಿದ್ವಿ. ಯಾವುದಾದ್ರೂ ಒಂದು ಮುಖ ನೋಡಿದ್ದೀರಾ ಯಾರಾದರೂ? ನಮ್ಗೆ ತುಂಬ ಬಕೆಟ್ ಹಿಡ್ಕೊಂಡು ಹೋಗೋಕೆ ನಿಜವಾಗ್ಲೂ ನಾನು ತುಂಬ ಸ್ವಾಭಿಮಾನಿ. ನಾನು ಕೇಳ್ಕೊಳ್ತೀನಿ ಗೌರವದಿಂದ, ಬನ್ನಿ ಅಣ್ಣ ಸ್ವಲ್ಪ ಏನೋ ಮಾಡಿ ಅಂತ. ತೀರಾ ಇದು ಹೇಳ್ಬಿಟ್ರೆ ಅಷ್ಟು ಹೋಗೋಕ್ಕೆ ನಾನು ಯಾವಾಗ ಹಂಗೆ ಹೋಗೋ ಕ್ಯಾರೆಕ್ಟರ್ ಅಲ್ಲ ನಂದು. ಸೊ ಇದೊಂದು ಸ್ವಲ್ಪ ನನಗೆ ಪ್ರೊಡ್ಯೂಸರ್ಗೆ ನಾನು ಸಾರಿ ಕೇಳ್ತೀನಿ ಈ ಮೂಮೆಂಟಲ್ಲಿ. ಸೊ ಹಾಗೆ ಒಳ್ಳೆ ಅಣ್ಣ ಥಿಯೇಟ್ರ್ ಬೆಂಬಲ ಸಿಕ್ತು ನಮ್ಗೆ. ಅದೇ ನೋಡಿ ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ, ಥಿಯೇಟ್ರ್ ಬೆಂಬಲ ಸಿಕ್ತು, ಡಿಸ್ಟ್ರಿಬ್ಯೂಟರ್ ತುಂಬ ಚೆನ್ನಾಗಿ ಸೆಟಪ್ ಮಾಡ್ತಾ ಇದ್ದಾರೆ. ಆಮೇಲೆ ಜನಗಳು, ಈಗ ನಾವೆಲ್ಲ ಊರುಗಳಿಗೆ ಹೋಗ್ತಾ ಇದ್ದೀವಲ್ಲ, ಎಲ್ರಿಗೂ ಗೊತ್ತು ಆಲ್ಮೋಸ್ಟ್ ನಮ್ಗೆ ಒಳ್ಳೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಬೆಂಬಲ ಸಾಕು ಒಂದು ಒಳ್ಳೆ ಸಿನಿಮಾಕ್ಕೆ ಅನ್ನೋದು. ಅದೇ ಸರ್, ಅವರಿಗೆ ಕೇಳಬೇಕು. ಅವರಿಗೆ ನನ್ನ ಕಾಲ್ ಲಿಸ್ಟ್ ತೆಗೆದು ತೋರಿಸ್ತೀನಿ. ಎಲ್ರಿಗೂ ಫೋನ್ ಮಾಡಿದ್ದೀನಿ, ಫೋನ್ ತೆಗಿಯಲ್ಲ. ಸೊ ಅದು ಕಾರಣ ಗೊತ್ತಿಲ್ಲ ನಮಗೆ. ಹೌದು, ಅವರು ನೋಡಿ ಸರ್, ಅವ್ರಿಗೂ ಅವ್ರದ್ದು ಫೇಸ್ ವ್ಯಾಲ್ಯೂ ಇದೆ, ಅವ್ರುಗಳೇ ಬರ್ತಿಲ್ಲ. ಅದು ಆ ಪಾಯಿಂಟ್ಗೆ ಬರ್ತಾ ಇದ್ದೆ ನಾನು. ಇಲ್ಲಿ ನಮ್ಮ ಸಿನಿಮಾಗಳಲ್ಲಿ ಮಾಡೋದು ಏನೋ ಸ್ವಲ್ಪ ಫೇಸ್ ವ್ಯಾಲ್ಯೂ ಇರುವವರು ಅವರು ಬರಬೇಕು. ಅದೇ ಒಬ್ಬ ಸ್ಟಾರ್ ಪ್ರೊಡ್ಯೂಸರ್ ಆಗಿದ್ರೆ ಅವ್ರು ಬರ್ತಾ ಇದ್ರೆ ಇಲ್ವಣ್ಣ? ಬರ್ತಾ ಇದ್ರೆ ಇಲ್ವಾ? ಮತ್ತೆ ಯಾಕೆ ಬರಲ್ಲ ಇವರು? ನನ್ನ ಸಿನಿಮಾದಲ್ಲಿ ಮಾಡಿದ ಆರ್ಟಿಸ್ಟ್ ಕೇಳ್ತಾ ಇರೋದು. ಹೌದು. ಸೊ ಆಮೇಲೆ ಬೇರೆ ಎಲ್ಲೋ ಬಂದು ಮೀಡಿಯಾದ ಎದುರು ಕ್ಯಾಮರಾ ಎದುರು ಬಂದು ದೊಡ್ಡ ಎಲ್ಲ ಸಪೋರ್ಟ್ ಮಾಡ್ಬೇಕ್ರಿ, ಬರ್ಬೇಕ್ರಿ, ಪ್ರತಿಭಾವಂತರು ಬರ್ಬೇಕ್ರಿ ಅಂತ ಎಲ್ಲ ಹೇಳೋದು ಅರ್ಥ ಇಲ್ಲ ಅಂತ ಅನಿಸುತ್ತೆ ಈ ಮೂಮೆಂಟಲ್ಲಿ. ಸೊ ಇದು ಬೇಜಾರು ಸಂಗತಿ, ಏನು ಮಾಡೋಕ್ಕಾಗಲ್ಲ. ಸೊ ನಾವು ದೇವರಾಣೆ ಅಷ್ಟಂತ ನಮ್ಗೆ ಆಮೇಲೆ ಬಂದು ಕ್ಯಾಮ್ರಾದ ಎದುರು ಅಳೋದು, ಅಯ್ಯೋ ನಮ್ಗೆ ಯಾರು ಸ್ವಲ್ಪ ಇಲ್ಲ, ಒಳ್ಳೆ ಸಿನಿಮಾ ಮಾಡಿದ್ದೀವಿ, ನೀವು ಬೆಂಬಲ ಮಾಡಿದ್ದೀರಿ ಸಾಕು, ಜನ ಖಂಡಿತ ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇದೆ. ಸೊ ಇನ್ನೂ ನನ್ನ ಟೆಕ್ನಿಷಿಯನ್ಸ್ ಎಲ್ಲ ಮಾತಾಡೋಕ್ಕೆ ಹೇಳಿದ್ದೀನಿ, ಅವರು ಅವ್ರವ್ರ ಇದ್ರ ಬಗ್ಗೆ ಕಮ್ಮಿ ಕಮ್ಮಿನೇ ಮಾತಾಡ್ತಾರೆ, ಬೇಗ ಬೇಗ ಮುಗಿಸ್ತಾರೆ. ಸ್ವಲ್ಪ ಜಾಸ್ತಿ ಜನ ಇದ್ದಾರೆ ಟೆಕ್ನಿಷಿಯನ್ಸು. ನಾನೆಲ್ಲ ಮಾತಾಡ್ಬಿಟ್ಟಿದ್ದೀನಿ. ಯಾಕೆ ನೀವೀಗ ಯಶ್ ಶೆಟ್ಟಿ ಅವರೀಗ ಮದುವೆ ಆಗಿ ಅವರು ಅರ್ಜೆಂಟಲ್ಲಿದ್ದಾರೆ, ಆದರೂ ಬಂದಿದ್ದಾರೆ, ಆದರೂ ಎರಡು ಮಾತು ಮಾತಾಡಲೇಬೇಕು ನೀವು.
ಅವ್ರು ಹೇಳ್ತಾರೆ ಅವರಿಗೆ. ಸೊ thank you. ಇದೇ ಸೆಪ್ಟೆಂಬರ್ 12ಕ್ಕೆ ಗುರುವಾರ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಸರ್, ಒಂದು 200 ವರೆಗೆ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ನಮಗೆ ಫಸ್ಟ್ ವೀಕ್ ಕೂಡ ಅಪೋಸಿಷನ್ ಇಲ್ಲ, ಸೆಕೆಂಡ್ ವೀಕ್ ಕೂಡ ಅಪೋಸಿಷನ್ ಯಾವುದೇ ಸಿನಿಮಾ ಇಲ್ಲದೇ ಇರೋದ್ರಿಂದ ನಾನು ಫಸ್ಟ್ ವೀಕ್ ಸ್ವಲ್ಪ ಕಮ್ಮಿನೇ ಥಿಯೇಟರ್ ಸೆಟಪ್ ಮಾಡಿ ಅಂತ ನಾನು ಡಿಸ್ಟ್ರಿಬ್ಯೂಟರ್ ಹತ್ರ ನಾನು ಹೇಳಿದ್ವಿ. ಸೆಕೆಂಡ್ ವೀಕ್ ತೊಗೊಳ್ಳೋಣ ಅನ್ನೋ ಆ ಒಂದು ಐಡಿಯಾದಲ್ಲಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸರ್, ಬೇರೆ ಏನು ಕೇಳಿದ್ದೀವಿ ಸರ್? ಹಾಂ ಹಾಂ ಸರ್, ಕುರು ನಮ್ಮ ಕರಿಸುಬ್ಬಣ್ಣ ಆ್ಯಕ್ಟ್ ಮಾಡಿದ್ದಾರೆ ಇದರಲ್ಲಿ. ತುಂಬ ಅವರು ನಮಗೆ ಸಿನಿಮಾ ಸೆಟ್ಟಿಗೆ ಬಂದಲ್ಲಿ ಹಂಗೆ ಮಾಡ್ರಪ್ಪ, ಹಿಂಗೆ ಮಾಡ್ರಪ್ಪ, ಹಿಂಗೆ ಮಾಡಿ, ಹಂಗೆ ಮಾಡಿ ಅಂತ ಒಂದಿಷ್ಟು ಟಿಪ್ಸ್ಗಳನ್ನ ಕೊಡ್ತಾಯಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.